Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ರೈತರಿಗೀಗ ಯಾವ ರೀತಿ ಮಾರಕ ಆಗಿದೆ ಅಂತ ಹೇಳಿದ್ರೆ, ಸರ್ಫೇಸಿ ಆ್ಯಕ್ಟ್ ಯಾವಾಗ ಜಾರಿ ಆಯಿತು, ಬ್ಯಾಂಕ್ ಅವರು ಅದನ್ನೇ ಮೂಲವಾಗಿಟ್ಕೊಂಡು ರೈತರ ಮೇಲೆ ದಾಳಿಗೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಇದರಿಂದ ರೈತ ಕಂಗಲಾಗಿದ್ದಾನೆ. ಆವಾಗ ಏನು ಮಾಡ್ತು, ರೈತ ಸಂಘದವರ ಬಳಿ ತೆರಳುವಂಥ ಪರಿಸ್ಥಿತಿ ಸಾಮಾನ್ಯ ರೈತನಿಗೆ ಬಂತು. ಇದರಿಂದ ಸಾಕಷ್ಟು ರೈತ ತನ್ನ ಜಮೀನನ್ನು ಉಳಿಸ್ದ, ಆತನು ಉಳ್ಕೊಂಡ. ಇದಕ್ಕೆ ಪೂರಕವಾಗಿ ಕೊಡಗು ಜಿಲ್ಲಾ ರೈತ ಸಂಘ ಮನು ಸೋಮಯ್ಯನವರು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರು. ಬ್ಯಾಂಕ್ಗಳು ಕೂಡ ಮನು ಸೋಮಯ್ಯನ ಆಮಂತ್ರಣ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಸಮಸ್ಯೆಗಳು, ವಿಶೇಷವಾಗಿ ದಕ್ಷಿಣ ಕೊಡಗಿನ ಹಳೇ ಅದಾದಂಥ ಲೋನ್ಗಳು ಎಲ್ಲವೂ ಕೂಡ ಕ್ಲಿಯರ್ ಆಗ್ತಿದೆ, ರೈತ ನಿರಾಳ ಆಗ್ತಾಯಿದ್ದಾನೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಮನು ಸೋಮಯ್ಯನವರು ನಮ್ಮ ಜೊತೆಗೆ ಬಂದಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ಕೂಡ ನಾವು ತಿಳ್ಕೊಳ್ಳೋಣ ಬನ್ನಿ. ಈಗ ನನ್ನ ಜೊತೆಲಿದ್ದಾರೆ ಮನು ಸೋಮಯ್ಯನವರು. ಸರ್ ನಮಸ್ಕಾರ, ನಾವು ಕೊಡಗು ಧ್ವನಿಯಿಂದ ತಮ್ಮನ್ನ ಭೇಟಿ ಮಾಡ್ತಾಯಿದ್ದೀವಿ. ಸರ್, ರೈತರ ಅದಾಲತ್ತಲ್ಲಿ ತಾವು ಇವತ್ತು ಪಾಲ್ಗೊಳ್ತಿದ್ದೀರಿ. ಸರ್, ಯಾವ ವಿಚಾರ ಇವತ್ತು ಎಷ್ಟು ರೈತರು ಪಾಲ್ಗೊಳ್ಬೋದು, ರೈತರಿಗೆ ಯಾವ ರೀತಿ ನ್ಯಾಯ ಸಿಗ್ಬೋದು ಅಂತ ಹೇಳ್ತೀರಿ ಸರ್?
ಇವತ್ತು ಪೊನ್ನಂಪೇಟೆಯ ಕೆನರಾ ಬ್ಯಾಂಕ್, ಈ ಕೆನರಾ ಬ್ಯಾಂಕ್ ವತಿಯಿಂದ ಏನು ರೈತರಿಗೆ ಸಾಲ ಮರುಪಾವತಿ ಮಾಡಲಿಕ್ಕೆ ನೋಟಿಸನ್ನು ಕೊಟ್ಟಿದ್ದಾರೆ, ಮತ್ತು ಸರ್ಫೇಸಿ ಆ್ಯಕ್ಟ್ ಮುಖಾಂತರ ಸಮೇತ ಏನು ನೋಟಿಸನ್ನು ಕೊಟ್ಟಿದ್ದಾರೆ, ಅವರ ಜಮೀನನ್ನು, ಕೃಷಿ ಜಮೀನನ್ನು ಹರಾಜು ಹಾಕುವಂಥ ಒಂದು ಮಟ್ಟಕ್ಕೂ ಸಮೇತ ನೋಟಿಸನ್ನು ಕೊಟ್ಟಿದ್ದಾರೆ, ಪೊಸಿಷನ್ ನೋಟಿಸ್ ಕೊಟ್ಟಿದ್ದಾರೆ, ಡಿಮಾಂಡ್ ನೋಟಿಸ್ ಕೊಟ್ಟಿದ್ದಾರೆ, ರಿಕವರಿ ಇವೆಲ್ಲವೂ ಆಗಿ ರೈತರ ಮನೆಗೆ ತೆರಳೋದು, ಕಿರುಕುಳ ಕೊಡೋದು, ಈ ಥರ ಎಲ್ಲ ಆಗಿ ಕೆಲವು ಭೂಮಿಗಳನ್ನು ಹರಾಜು ಹಾಕಿದಂಥ ಪ್ರಕ್ರಿಯೆ ಸಮೇತ ಈ ಹಿಂದೆ ನಡೆದಿದೆ. ಈ ನಿಟ್ಟಿನಲ್ಲಿ ಹಲವಾರು ರೈತರು ರೈತ ಸಂಘದ ಕಚೇರಿಗೆ ಬಂದು ತಾವು ಏನಾದರೂ ಒಂದು ಮಾಡಿ ನಮ್ಮ ಜಮೀನು ಉಳಿಸ್ಬೇಕು, ನಮ್ಮ ಬದುಕನ್ನು ಉಳಿಸ್ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಇದನ್ನು ಒಂದು ಮೂರು ತಿಂಗಳ ಹಿಂದೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ಮಡಿಕೇರಿಯಲ್ಲಿ ಹೋಗಿ ಭೇಟಿ ಮಾಡುವಂಥದ್ದು, ಡಿ ಸಿಗೆ ಒಂದು ಪತ್ರವನ್ನು ಕೊಟ್ವಿ. ಅಲ್ಲಿಂದ ಲೀಡ್ ಬ್ಯಾಂಕ್ ಮ್ಯಾನೇಜರ್ನ ಕರೆಸಿ ನೀವು ಎಲ್ಲ ಬ್ಯಾಂಕು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಯಾವ್ಯಾವ ಬ್ಯಾಂಕ್ ಇದೆ ಆ ರಾಷ್ಟ್ರೀಕೃತ ಬ್ಯಾಂಕ್ ಇರ್ಬೋದು, ಕೋಆಪರೇಟಿವ್ ಸೆಕ್ಟರ್ಸ್ ಇರ್ಬೋದು, ಇವ್ರಿಗೆಲ್ಲರನ್ನೂ ಕರೆಸಿ ರೈತರಿಗೆ ಕಿರುಕುಳ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಕೃಷಿ ಜಮೀನು ಹರಾಜಾಗಬಾರ್ದು. ನಾವು ರೈತರಿಗೆ ನೀವು ಸಮಯಾವಕಾಶವನ್ನು ಕೊಡಿ. ಸ್ವಲ್ಪ ಏನು ನಮಗೆ ಇಲ್ಲಿ ಬೆಳೆಯಿಂದ ತೊಂದರೆ ಆಗಿದೆ, ಮಳೆಯಿಂದ ತೊಂದರೆ ಆಗಿದೆ, ಬೆಳೆ ನಷ್ಟ ಆಗಿದೆ, ಮತ್ತು ವನ್ಯಪ್ರಾಣಿಗಳಿಂದ ಬೆಳೆ ನಷ್ಟ ಆಗಿದೆ ಕೊಡಗು ಜಿಲ್ಲಾದ್ಯಂತ. ಇದು ಒಂದು ವರ್ಷ ಎರಡು ವರ್ಷದಿಂದಲ್ಲ, ಇದು ನಿರಂತರವಾಗಿ ನಾಲ್ಕೈದು ವರ್ಷದಿಂದ ಒಂದೋ ಬರಗಾಲ, ಇಲ್ಲ ಅಂದರೆ ಮಳೆ ಜಾಸ್ತಿ ಆಗಿ, ಇಲ್ಲ ಕಾಫಿ ಉದುರೋದು, ಭತ್ತ ಉದುರೋದು, ಇಲ್ಲ ಕಾಡು ಪ್ರಾಣಿಯ ನಿರಂತರ ಪ್ರತಿ ತಿಂಗಳು ಸಮೇತ ರೈತರಿಗೆ ಕೊಡಗು ಜಿಲ್ಲೆಯಲ್ಲಿ ಕಾಡು ಪ್ರಾಣಿಯಿಂದ, ಅದು ಆನೆ ಇರಲಿ, ಕಾಡು ಕೋಣ ಇರಲಿ, ಹಂದಿ ಇರಲಿ, ಮಂಗ ಇರಲಿ, ಹುಲಿ ದಾಳಿ ಇರಲಿ, ಇದರಿಂದ ಕೃಷಿ ಸಮೇತ ನಷ್ಟ ಆಗಿದೆ, ರೈತನ ಆಸ್ತಿಗೂ ಸಮೇತ ತೊಂದರೆ ಆಗಿದೆ, ಆಸ್ತಿ ಪಾಸ್ತಿ ಎರಡೂ ನಷ್ಟವಾಗಿದೆ. ಅದ್ರ ಜೊತೆಗೆ ರೈತ ಹಾಗೂ ಕಾರ್ಮಿಕನ ಜೀವವೂ ಸಮೇತ ಕಳೆದುಕೊಂಡಂಥ ಹಲವಾರು ಘಟನೆಗಳಿದ್ದಾವೆ. ಅದಕ್ಕೆ ಸರ್ಕಾರ ಕಾಂಪನ್ಸೇಷನ್ ಕೊಟ್ಟಂಥದ್ದಿದೆ. ಈ ನಿಟ್ಟಿನಲ್ಲಿ ನಾವು ಬ್ಯಾಂಕಿನ ಉನ್ನತ ಅಧಿಕಾರಿಗಳು, ಅದು ರೀಜನಲ್ ಮ್ಯಾನೇಜರ್ಸ್ ಇರಲಿ, ನಮ್ಮ ಜಿಲ್ಲೆಯ ಇನ್ಚಾರ್ಜ್ ಆಗಿರುವಂಥವ್ರು, ಇಲ್ಲ ನಮ್ಮ ಮ್ಯಾಂಗ್ಳೂರ್ ಸರ್ಕಲ್ ಆಫೀಸ್ ಇರಲಿ, ಜನರಲ್ ಮ್ಯಾನೇಜರ್ಸ್ ಇರಲಿ, ವೈಸ್ ಪ್ರೆಸಿಡೆಂಟ್ಸ್ ಇರಲಿ ಬ್ಯಾಂಕಿನ, ಇಂಥವ್ರ ಜೊತೆಯಲ್ಲಿ ನಾವೆಲ್ಲ ಕುರಿತು ಮಾತಾಡಿದ ಮೇಲೆ, ಇಲ್ಲ ನೀವು ರೈತರಿಗೆ ಹೆಂಗೆ ಕೋರ್ಟಲ್ಲಿ ಒಂದು ಅದಾಲತ್ ಕರಿತೀರಾ, ರೈತರ ಅದಾಲತ್ ಅಂತ ನೀವು ಕರೆದು ಅದಾದ ಬ್ಯಾಂಕಿನಲ್ಲಿ ಇವತ್ತು ಏನು ನಾವು ಪೊನ್ನಂಪೇಟೆ ಬ್ರಾಂಚಲ್ಲಿ ಕೆನರಾ ಬ್ಯಾಂಕಲ್ಲಿ ಕರೆದಿದ್ದೀವಿ, ಇವತ್ತು ಪೊನ್ನಂಪೇಟೆ ಬ್ರಾಂಚಿನಲ್ಲಿ ಇರುವಂಥ ಅಕೌಂಟ್ ಹೋಲ್ಡರ್ಗಳಿಗೆ ಮಾತ್ರ ಅಲ್ಲ, ಎಲ್ಲ ಅದು ಮಡಿಕೇರಿ ಬ್ರಾಂಚ್ ಇರ್ಬೋದು, ವಿರಾಜಪೇಟೆ ಬ್ರಾಂಚ್ ಇರ್ಬೋದು, ಎಲ್ಲ ತಾಲೂಕಿನವರು ಸಮೇತ ಬರ್ಬೋದು. ಯಾಕಂದರೆ ಇವತ್ತು ಹೆಡ್ ಆಫೀಸ್ನವ್ರು ಇಲ್ಲಿ ಬಂದಾಗ ಅವ್ರ ಹತ್ರ ಅವರ ಕಂಪ್ಯೂಟರ್ಸಲ್ಲಿ ಎಲ್ಲ ಲೋನ್ ಅಕೌಂಟ್ ಹೇಳಿ ಆ ರೈತನ ಹೆಸರು ಹೇಳಿದ್ರೆ, ಯಾವ ಬ್ರಾಂಚಲ್ಲಿ ಆತ ಸಾಲ ಪಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಪೂರ್ಣ ಮಾಹಿತಿ ಇರುತ್ತೆ. ಅವ್ರಿಗೂ ಸಮೇತ ಒಂದು ಓ ಟಿ ಎಸ್ ಒಂದು ಕಾರ್ಯಕ್ರಮನ ನಾವು ಹಾಕ್ಕೊಂಡಿದ್ದೀವಿ. ಮತ್ತು ಸರ್ಫೇಸಿ ಆ್ಯಕ್ಟ್ ತಾವು ಮಾತಾಡಿದ್ರ, ಸರ್ಫೇಸಿ ಆ್ಯಕ್ಟು ಮೊನ್ನೆ ತಾನೇ ಒಂದು ನಾಲ್ಕು ದಿನ ಹಿಂದೆ ನಮ್ಮ ಪಾರ್ಲಿಮೆಂಟಲ್ಲಿ ಇದನ್ನು ಚರ್ಚೆಗೆ ಬಂತು. ಎಂ ಪಿ ಅವರು ಅದನ್ನು ಪ್ರಶ್ನೆ ಮಾಡಿದ್ದಾರೆ, ಚಿಕ್ಕಮಗಳೂರು ಭಾಗದ ಎಂ ಪಿ ಅವರು ಪ್ರಶ್ನೆ ಮಾಡಿದಾಗ ಅದಕ್ಕೆ ಪಿಯೂಷ್ ಗೋಯಲ್ ಅವರು ಉತ್ತರ ಕೊಟ್ಟಿದ್ದಾರೆ, ಇಲ್ಲ ನಾವು ಸರ್ಫೇಸಿ ಆ್ಯಕ್ಟಲ್ಲಿ ಯಾವುದೇ ಕೃಷಿ ಜಮೀನನ್ನ ಮಾರುವಾಗಲಿ ಬ್ಯಾಂಕ್ ಅವರು ಅದನ್ನ ಹರಾಜು ಹಾಕುವಾಗೆ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಏನು ಮಾಡ್ತೀರಾ, ರಾಜ್ಯ ಸರ್ಕಾರ, ನಮ್ಮ ರಾಜ್ಯದ ಹೈಕೋರ್ಟ್ ಏನಿದೆ, ಕರ್ನಾ ಬ ಕರ್ನಾಟಕ ಹೈಕೋರ್ಟಲ್ಲಿ ಇತ್ತೀಚಿನ ಒಂದು ಸ್ವಲ್ಪ ಕೆಲವು ಸಮಯಗಳ ಹಿಂದೆ ಒಂದು ಅಲ್ಲಿ ಕೋರ್ಟಲ್ಲಿ ಒಂದು ಕೇಸ್ ನಡೆದಿರುತ್ತೆ. ಅದಕ್ಕೆ ಆ ಕೋ ಕೇಸ್ ಇತ್ಯರ್ಥ ಆಗಿರುತ್ತೆ. ಹಾಗೆ ನಮ್ಮ ಕೆನರಾ ಬ್ಯಾಂಕ್ ಅವರೇ ಅದನ್ನು ಒಂದು ಸಾಲದ ವಿಚಾರದಲ್ಲಿ ಕೋರ್ಟ್ ಮೆಟ್ಟಿಲು ಹತ್ತಿದಂಥದ್ದು. ಆಗ ಅದು ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪನ್ನು ಇಟ್ಕೊಂಡು ಇವತ್ತು ಎಲ್ಲ ಬ್ಯಾಂಕಿನವರು ಸಮೇತ ಕರ್ನಾಟಕದಲ್ಲಿ ಈ ಸರ್ಫೇಸಿ ಒಂದು ನೋಟಿಸನ್ನು ಕೊಡುವಂಥದ್ದು. ಸರ್ಫೇಸಿ ನೋಟಿಸ್ ಕೊಡಬೇಕಾದ್ರೆ ಇಪ್ಪತ್ತು ದಿನ ಮೂವತ್ತು ದಿನದಲ್ಲಿ ಒಂದು ನೋಟಿಸ್ ಕೊಡೋದು, ಪೊಸಿಷನ್ ನೋಟಿಸ್ ಕೊಡೋದು, ಅಲ್ಲಿಂದ ಸ್ಟ್ರೈಟ್ ಆಗಿ ಈ ಆಕ್ಷನ್ಗಳನ್ನ ಮಾಡಿ ರೈತನ ಜಮೀನು ರೈತನ ಕೈಲಿ ಇಲ್ಲದಾಗೆ ಮಾಡಿ ಜಿಲ್ಲಾಧಿಕಾರಿಗಳು ಆ ಆರ್ ಟಿ ಸಿಯಲ್ಲಿ ಹೆಸರನ್ನು ಯಾರು ಅದನ್ನು ನಾರ್ತ್ ಕರ್ನಾಟಕದಲ್ಲಿರುವಂಥ ಒಬ್ಬರು ಬಿಡ್ ಮಾಡೋರು ಇರ್ಬೋದು, ಇಲ್ಲ ಡೆಲ್ಲಿಲಿರೋರು ಬಿಡ್ ಮಾಡ್ಬೋದು, ಮುಂಬೈಲಿರೋರು ಬಿಡ್ ಮಾಡ್ಬೋದು. ಇವರಿಗೆ ಗೊತ್ತಿಲ್ಲದಾಗೆ, ನಮ್ಗೆ ಯಾರಿಗೂ ಗೊತ್ತಿಲ್ಲದಾಗೆ ಆಕ್ಷನು ನಡೆಯುತ್ತೆ, ನಮ್ಗೆ ಯಾರಿಗೂ ಗೊತ್ತಿಲ್ಲದಾಗೆ ಆರ್ ಟಿ ಸಿಯಲ್ಲಿ ಓನರ್ಶಿಪ್ಪು ಸಮೇತ ಬದಲಾವಣೆ ಹಾಕುವಂಥ ಪರಿಸ್ಥಿತಿ. ಅದನ್ನು ಎಲ್ಲರೂ ತಿಳ್ಕೊಬಾರ್ದು. ಏನು ವಾಟ್ಸಪ್ಪಲ್ಲಿ ಬಂದಿದೆ, ಓ ಇದಕ್ಕೆ ಆಯಿತು, ಇದು ಇಲ್ಲಿಗೆ ಒಂದು ಸರ್ಫೇಸ್ ಇದು ಕಾಟ ಮುಗೀತು ಅಂತ. ಇದಕ್ಕೆ ನಾವು ಅದೊಂದು ಪ್ರಶ್ನೆ ಉತ್ತರ ಸಾಧಾರಣ ಪ್ರಕ್ರಿಯೆಯಲ್ಲಿ ಎಲ್ಲಲ್ಲಿ ನಡೆಯುತ್ತೆ. ನಮ್ಮ ಬೆಂಗಳೂರಲ್ಲೂ ಸಮೇತ ವಿಧಾನಸೌಧದಲ್ಲೂ ಈ ಥರ ಸೆಷನ್ ಆಗ್ಬೇಕಾದ್ರೆ ನಡೆಯುತ್ತೆ, ಹಾಗೆಯೇ ಪಾರ್ಲಿಮೆಂಟಲ್ಲೂ ನಡೆದಿದೆ. ಆದರೆ ಇದಕ್ಕೆ ಒಂದು ಜಿಯೋ ಆಗಿ ಬರಬೇಕು, ಇದಕ್ಕೆ ಒಂದು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಇದು ಇಂಥದ್ದು ಬಂದಾಗ ಮಾತ್ರ ನಮಗೆ ಬ್ಯಾಂಕಿಗಾಗಲಿ ಕೋರ್ಟಿಗೆ ತರಲಿ ಈ ಥರದ್ದು ಆಗಿದೆ, ಬ್ಯಾಂಕ್ ಅವರು ಇಂಥ ಕಾನೂನು ಅಡಿಯಲ್ಲಿ ಯಾವುದು ಮಾಡಬಾರ್ದು ಅಂತ ಹೇಳುವಂಥದ್ದು ವಿಚಾರ ಖಂಡಿತವಾಗಿಯೂ ಇದಕ್ಕೊಂದು ಪರಿಹಾರ ಬ ಬಗೆಹರಿಸಿದಂಗೆ ಆಗುತ್ತೆ. ಈ ನಿಟ್ಟಿನಲ್ಲಿ ಸರ್ಫೇಸಿ ಆ್ಯಕ್ಟಲ್ಲಿ ಕ ನಮ್ಮ ಕೋರ್ಟಲ್ಲಿ ಕೇಸ್ಗಳು ಸಮೇತ ಇದೆ ರೈತರದ್ದು. ಇದು ಈಗ ಮುಂದೆ ಯಾವ ಥರದಲ್ಲಿ ಆ ಕೋರ್ಟ್ ನ್ಯಾಯಾಲಯಗಳು ಯಾವ ಥರದಲ್ಲಿ ಇತ್ಯರ್ಥಪಡಿಸಬೇಕು ಅಂತ ಹೇಳುವಂಥದ್ದು ನಾವು ನೋಡ್ತೀವಿ. ರೈತ ಸಂಘ ಕೊಡಗು ಸಮೇತ ಒಂದು ಕೇಸ್ ಕುಶಾಲನಗರಕ್ಕೆ ಸಂಬಂಧಪಟ್ಟಂಥ ಒಂದು ಕೇಸನ್ನು ಕೋರ್ಟಲ್ಲಿದೆ. ಮುಂದಿನ ಒಂದು ಕೆಲವು ವಾರಗಳಲ್ಲಿ ಆ ಕೇಸ್ ಬರುತ್ತೆ ಅಲ್ಲಿ ಹಿಯರಿಂಗಿಗೆ. ಆಗ ಈ ಎಲ್ಲ ವಿಚಾರಗಳನ್ನ ಅಲ್ಲಿ ಚರ್ಚೆ ಆಗುತ್ತೆ ನ್ಯಾಯಾಧೀಶರ ಮುಂದೆ. ಆ ಕೇಸೇ ಒಂದು ಉದಾಹರಣೆ ಆಗಿ ನಮಗೆ ಏನು ಅದಕ್ಕೆ ತೀರ್ಪು ಕೊಡ್ತು, ಇಲ್ಲ ಕೋರ್ಟ್ ಯಾವ ಡಿಸಿಷನ್ ತೆಗೀತು ಅಂತ ಹೇಳಲಿಕ್ಕೆ ಸಮೇತ ನಮ್ಗೆ ಗೊತ್ತಾಗುತ್ತೆ. ನೇರವಾಗಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಾದ್ರೆ ಇದು ಒಂದು ರೈತರ ಅದಾಲತ್. ಇದು ಬರೀ ಕೆನರಾ ಬ್ಯಾಂಕಿಗೆ ಮಾತ್ರ ಅಲ್ಲ, ನಾವು ಪ್ರತಿ ಬ್ಯಾಂಕಿಗೆ, ಬ್ಯಾಂಕ್ ಆಫ್ ಬರೋಡ ಇರ್ಬೋದು, ಯೂನಿಯನ್ ಬ್ಯಾಂಕ್ ಇರ್ಬೋದು, ಇನ್ನು ಇತರ ಬ್ಯಾಂಕ್ಗಳಿಗೂ ಸಮೇತ ನಾವು ನೋಟಿಸನ್ನು ಕಳಿಸಿದ್ದೀವಿ. ಈ ಥರ ರೈತರ ಜಮೀನು ಹರಾಜು ಹಾಕ್ಲಿಕ್ಕೆ ಹೋಗಬಾರ್ದು, ರೈತರಿಗೆ ಸಮಯಾವಕಾಶವನ್ನು ಕೊಡಿ, ಅವ್ರು ಕಟ್ತಾರೆ. ಯಾರ್ಯಾರ್ದೋ ದೊಡ್ಡ ದೊಡ್ಡ ಬಂಡ್ ಬಂಡವಾಳಶಾಹಿ ಅದಾನಿ, ಅಂಬಾನಿ, ವಿಜಯ ಮಾಲ್ಯ ಇಂಥವ್ರದ್ದೆಲ್ಲ ಎಷ್ಟೆಷ್ಟೋ ಕೋಟಿ ಲೋನನ್ನು ಅವ್ರು ರೈಟ್ ಆಫ್ ಮಾಡ್ತಾರೆ. ಹತ್ತು ಸಾವಿರ ಲಕ್ಷ ಇವತ್ತು ರೈಟ್ ಆಫ್ ಮಾಡಿದ್ರೆ ಯಾಕೆ ಒಂದು ಸಣ್ಣ ಈ ದೇಶಕ್ಕೆ ಅನ್ನ ಬೆಳೆಯುವಂಥ ಒಬ್ಬ ರೈತನ ಯಾಕೆ ಈ ಥರ ಮಾಡಬೇಕು? ನಿಜವಾಗಿ ಇದರಿಂದ ಏನಾಗುತ್ತೆ, ಈ ಆಸ್ತಿನೆಲ್ಲ ಬ್ಯಾಂಕ್ಗಳು ಹರಾಜಾಗ್ತಾ ಹೋದಾಗ ಅದನ್ನ ಯಾರ್ಯಾರೋ ಬಂಡವಾಳಶಾಹಿಗಳು ತಗೊಳ್ತಾರೆ, ಅವನು ಕೃಷಿಗೆ ತಗೊಳ್ಳೋದಿಲ್ಲ. ಅವ್ರು ಏನು ಮಾಡ್ತಾರೆ, ಬಂದು ಕನ್ವರ್ಷನ್ ಮಾಡ್ತಾರೆ. ಕನ್ವರ್ಟ್ ಮಾಡಿಬಿಟ್ಟು ಅದನ್ನು ಒಂದು ಟೂರಿಸಮ್ ಮಾಡೋದು ಇಲ್ಲ ಲೇಔಟ್ ಮಾಡೋದು ಬರುತ್ತೆ. ಇದು ಬರೀ ಒಂದು ಕೃಷಿ ಜಮೀನು ಕಳ್ಕೊಳ್ಳುವಂಥ ಮಟ್ಟಕ್ಕೆ ಮಾತ್ರ ಹೋಗೋದಲ್ಲ, ಅಂತರ್ಜಲ ಸಮೇತ ಇದು ಕುಗ್ಗುತ್ತೆ, ಅಂತರ್ಜಲ ಸಮೇತ ನೀರಿನ ಅಭಾವ ಸಮೇತ ಶುರುವಾಗುತ್ತೆ, ಇದು ಪರಿಸರಕ್ಕೂ ಸಮೇತ ಒಂದು ಡ್ಯಾಮೇಜ್ ಆಗುತ್ತೆ. ಇವತ್ತೇನು ನಾವು ಪರಿಸರ ನಾವು ಮೂವತ್ತ್ಮೂರು ಪರ್ಸೆಂಟಷ್ಟು ಪರಿಸರ ನಮ್ಮ ದೇಶದಲ್ಲಿ ಉಳಿಸ್ಬೇಕು ಅಂತ ಹೇಳ್ಕೊಂಡು ಹೊರತೆ ಆ ಎಲ್ಲ ಹೋರಾಟಕ್ಕೂ ಸಮೇತ ಇದು ಒಂದು ನ ತೊಂದರೆಯನ್ನು ಕೊಡುವಂಥ ಒಂದು ವಿಚಾರಕ್ಕೆ ಬರುತ್ತೆ. ಹಾಗಾಗಿ ರೈತರ ಜಮೀನು ರೈತರಲ್ಲೇ ಇರಲಿ, ರೈತಾಪಿ ಸಮೇತ ಒಂದು ನೆಮ್ಮದಿಲಿ ಬದುಕುವಂಥದ್ದು ಆಗಲಿ ಅಂತ ಹೇಳ್ಕೊಂಡು ರೈತ ಸಂಘ ಕೊಡಗು ಜಿಲ್ಲೆ ಈ ಎಲ್ಲ ಬ್ಯಾಂಕಲ್ಲೂ ಯಾರೇ ರೈತ ಆತನ ಜಮೀನು ಕಳ್ಕೋಬಾರ್ದು, ಕೃಷಿ ಉಳಿಬೇಕು, ರೈತ ಉಳಿಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಇದನ್ನ ತಗೊಂಡಿದ್ದೀವಿ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ತಗೊಳ್ತೀವಿ. ಯಾವುದೇ ಬ್ಯಾಂಕು ರೈತರ ಆಸ್ತಿಯನ್ನು ಹರಾಜು ಮಾಡೋದು ಅದು ನಮ್ಮ D C C bank Kodagu ಸಮೇತ ರೇಡಿಯೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದರು. ಅವರು ಸಮೇತ ಎಚ್ಚೆತ್ಕೋಬೇಕು. ಯಾವುದೇ ಕಾರಣಕ್ಕೆ ಯಾವ ನಮ್ಮ ಈ ಒಂದು ಕೋಆಪರೇಟಿವ್ ಸೆಕ್ಟರ್ ಅಂತ ಹೇಳ್ದಂತ ಇರ್ತೀವಿ ನಾವು, ವಿ ಎಸ್ ಎಸ್ ಅನ್ ಇದೆಲ್ಲ ರೈತರಿಂದ ಕಟ್ಟಿದಂಥ ಒಂದು ದೊಡ್ಡ ಒಂದು ಆಸ್ತಿ. ಇದನ್ನು ಆ ರೈತರು ಸಾಲ ಕಟ್ಟದೋದ್ರೆ ಅವ್ರನ್ನ ಕಟ್ಟುವಂಥದ್ದು ಮನವೊಲಿಸೋಣ. ನಾವು ಅವ್ರ ಜೊತೆಲಿ ಬೇಕಾದ್ರೆ ಕೈ ಜೋಡಿಸ್ತೀವಿ, ಕಟ್ಟಿ ಅಂತ ಹೇಳ್ತೀವಿ. ಬ್ಯಾಂಕ್ ದಿವಾಳಿ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶನೇ ಅಲ್ಲ. ಸ್ವಲ್ಪ ಸಮಯ ಅವಕಾಶವನ್ನು ಕೊಡಿ, ಸ್ವಲ್ಪ ಅವರಿಗೆ ಏನಾದರೂ ಒಂದು ಕನ್ಸೆಷನ್ ಕೊಡಿ, ಅವರ ಇಂಟ್ರೆಸ್ಟನ್ನು ವೇವ್ ಆಫ್ ಮಾಡಿ ಅಂತ ಹೇಳುವಂಥದ್ದು ಬ್ಯಾಂಕ್ಗಳು ಮಾಡಬೇಕು, ಸರ್ಕಾರನೂ ಮಾಡಬೇಕು. ಸರ್ಕಾರ ಮತ್ತು ಬ್ಯಾಂಕ್ ಎರಡು ಚಿ ಚಿಂತನೆ ಮಾಡಿದ್ರೆ ಮಾತ್ರ ರೈತರನ್ನ ಉಳು ಉಳಿಸುವಂಥ ಒಂದು ಕೆಲಸ ಮಾಡೋಕ್ಕಾಗುತ್ತೆ, ಕೃಷಿನ ಉಳಿಸುವಂಥ ಒಂದು ಕೆಲಸ ಮಾಡೋದು. ಹಾಗಾಗಿ ಇವತ್ತಿನೇನು ನಮ್ಮ ಅದಾಲತ್ ನಡೀತಾ ಇದೆ, ರೈತರ ಅದಾಲತ್ತು ಕೆನರಾ ಬ್ಯಾಂಕಲ್ಲಿ, ಎಲ್ಲ ಹೆಚ್ಚಿಗೆ ಜನರು ಬಂದು ಇದರ ಒಂದು ಪ್ರಯೋಜನ ಪಡ್ಕೊಳ್ಳಿ, ಒಂದು ರೈತ ಕುಲ ಉಳಿಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಈಗ ಮಧ್ಯದಲ್ಲಿ ಈಗ ತಾವು ಏನು ಇತ್ತೀಚೆಗೆ ಬಾಳೆಲೆ ಬ್ರಾಂಚಿನಲ್ಲಿ ಒಂದು ದೊಡ್ಡ ಪ್ರಮಾಣದ ಅದಾಲತ್ತನ್ನು ಮಾಡಿ ಸಾಕಷ್ಟು ರೈತರ ಪ್ರಾಣನ ಉಳಿಸ್ತೀರಿ, ಆಸ್ತಿನೇ ಉಳಿಸ್ತೀರಿ, ಈ ಒಂದು ಜಲ ನೆಲನೂ ಕೂಡ ಉಳಿಸೋಕ್ಕೆ ಪ್ರಯತ್ನ ಮಾಡಿದ್ರಿ. ಸರ್, ಬೆಳಗ್ಗೆಯಿಂದ ಸ ರಾತ್ರಿವರೆಗೂ ಕೂಡ ನೀವು ಹತ್ತು ಗಂಟೆ ರಾತ್ರಿವರೆಗೂ ಕೂಡ ಎಲ್ಲ ಅಧಿಕಾರಿಗಳಿದ್ದು ಅದನ್ನು ಮಾಡಿ ಸರ್, ಒಂದು ಅಂದಾಜು ಎಷ್ಟು ಕೋಟಿ ವ್ಯವಹಾರಗಳು ಅವತ್ತು ನಡೆದಿರ್ಬೋದು?
ಅವತ್ತು ಎಲ್ಲ ನೋಟಿಸ್ಗಳ ಪ್ರಕಾರದಲ್ಲಿ ಒಂದು ನಾಲ್ಕೂವರೆ ಐದು ಕೋಟಿಯಷ್ಟು ದೊಡ್ಡ ಪ್ರಮಾಣದ ನಾವು ಆ ನೋಟಿಸ್ ಎಲ್ಲ ರೈತರು ತಂದಂಥದ್ದನ್ನ ನಾವು ಹಾಕೊಂಡಿದ್ದೀವಿ. ಅದನ್ನು ಹೆಚ್ಚು ಕಡಿಮೆ ಒಂದು ಒಂದು ಕೋಟಿ ಒಂದು ಕಾಲು ಕೋಟಿ ಅಷ್ಟರಲ್ಲಿ ನಾವು ಮುಗಿಸಿರ್ಬೋದು ಅಂತ ಹೇಳುವಂಥದ್ದು ಜ ಜನರಿಗೆ ಕೊಟ್ಟಂಥದ್ದು. ಅರವತ್ತ ಎಂಟು ಲಕ್ಷ ಒಬ್ಬರು ಯಾರೋ ಶ್ರೀಮಂಗಲದವ್ರದ್ದಿತ್ತು, ಅದನ್ನು ಇಪ್ಪತ್ತ ಎಂಟು ಲಕ್ಷಕ್ಕೆ ನಾವು ಒ ಟಿ ಎಸ್ ಸೆಟ್ಲ್ಮೆಂಟ್ ಮಾಡಿದ್ವಿ. ಇನ್ಯಾರ್ದೋ ಒಂದು ಹನ್ನೊಂದು ಲಕ್ಷ ಇದ್ದಿದ್ದನ್ನ ನಲವತ್ತೈದು ಸಾವಿರಕ್ಕೆ ಮಾಡಿದ್ವಿ. ಇನ್ಯಾರೋ ವಯಸ್ಸಾದ ಹತ್ರ ಜಮೀನು ಇಲ್ಲ, ಇನ್ನೊಂದಿಲ್ಲ, ಮೂರು ಲಕ್ಷ ಇತ್ತು, ಅವ್ರು ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ ಅಂತ ಹೇಳೋದನ್ನ ನಾವೇ ಬ್ಯಾಂಕಿಗೆ ಶಿಫಾರಸು ಮಾಡಿ ಅವ್ರಿಗೆ ಹತ್ತು ಸಾವಿರನೂ ಕಟ್ಟೋಕ್ಕಾಗಲ್ಲ, ಬೇಕಿದ್ರೆ ಐದು ಸಾವಿರ ನಾವು ಸಂಘಟನೆಯಿಂದ ಕಟ್ತೀವಿ, ಅದನ್ನ ರೈಟ್ ಆಫ್ ಮಾಡಿ ಅಂತ ಹೇಳಿದ್ವಿ. ಕೊನೆಗೆ ಅದನ್ನ ರೈಟ್ ಆಫ್ ಮಾಡುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನು ಬ್ಯಾಂಕ್ ಅವರು ಯಾವ ಥರದಲ್ಲಿ ಮಾಡಬೇಕು ಅಂತ ನೋಡಿದ್ರೆ, ಇದು ನಮ್ಮ ಪೊನ್ನಂಪೇಟೆಯಲ್ಲಿ ಮಾಡ್ತಿರೋದು ಮೂರನೇ ಅದಾಲತ್ತು. ಮೊದಲನೇ ಅದಾಲತ್ತು ನಾವು ಕೆನರಾ ಬ್ಯಾಂಕ್ನ ರೀಜನಲ್ ಆಫೀಸ್ ಮಡಿಕೇರಿಯಲ್ಲಿ ಮಾಡಿದ್ವಿ. ಅವತ್ತು ನಾವು ಅವತ್ತು ಎಂಟೂವರೆ ಗಂಟೆ ರಾತ್ರಿ ಒಂಬತ್ತು ಗಂಟೆ ಆದರೂ ಮುಗ್ದಿರಲಿಲ್ಲ, ಅಲ್ಲಿ ಥರ ಕೂತ್ವಿ, ರೈತರಿಗೋಸ್ಕರ ನಾವು ಕೂತ್ವಿ. ಬಾಳೆದು ಆಗಿರೋದು ಸಮೇತ ಎಂಟೂವರೆ ಗಂಟೆ ತನಕ ರಾತ್ರಿ ಆಯಿತು. ಇನ್ನು ಅದರ ನಂತರ ನಮಗೂ ಎಲ್ರಿಗೂ ರೈತರಿಗೂ ಹೋಗಬೇಕು ಅಂತ ಹೇಳುವಂಥದ್ದಾಗಿದ್ದು. ಇವತ್ತು ಎಷ್ಟು ಹೊತ್ತು ನಡೆಯುತ್ತೆ ರೈತರಿಗೋಸ್ಕರ, ಈ ಕೃಷಿಗೋಸ್ಕರ, ಕೃಷಿ ಪ್ರಧಾನ ಜಿಲ್ಲೆ ಕೊಡಗು ಉಳಿಬೇಕು ಅಂತ ಅನ್ನುವಂಥ ನಿಟ್ಟಿನಲ್ಲಿ ಯಾವ ಒಂದು ನಮ್ಮ ಪ್ರಯತ್ನನೂ ಬೇಕಾದ್ರೆ ಪಡಲಿಕ್ಕೆ ನಾನು ತಯಾರಿದ್ದೀನಿ, ರೈತ ಸಂಘಟನೆಯು ತಯಾರಿದೆ. ಆದರೆ ಜನರು ಇದರ ಒಂದು ಪ್ರಯೋಜನನ ಪಡ್ಕೊಳ್ಳಿ. ಮತ್ತು ಬ್ಯಾಂಕಿನವರು ಅಷ್ಟೇ, ಅವರು ಊಟ ಮಾಡ್ತಾರೆ, ನಾವು ದೇಶಕ್ಕೆ ಅನ್ನ ಹಾಕೋರು. ನಾವೇನೋ ನಾವು ಕೃಷಿ ಜೊತೆಲಿ ನಾವು ಏನು ಹಣ ಬ್ಯಾಂಕಿಂದ ತಗೊಂಡು ಒಂದು ಕೃಷಿ ಸಾಲ ತಗೊಳ್ಬೇಕಾದ್ರೆ ನಾವೇನು ಅದ್ರಲ್ಲಿ ಆಸ್ತಿ ಮಾಡೋದಿಲ್ಲ, ಹೆಚ್ಚು ಬೆಳೆ ಬೆಳೆಯೋಣ ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ರೈತ ಪ್ರಯತ್ನ ಪಡ್ತಾನೆ. ಆದರೆ ಏನು ಮಾಡ್ತೀರಾ, ಕಾಡು ಪ್ರಾಣಿಯಿಂದ ಆಗುವಂಥ ಹಾವಳಿ ನಮ್ಮ ಕೈಯಲ್ಲಿಲ್ಲ ತಪ್ಪಿಸ್ಕೊಳ್ಳೋದು. ಅದೇ ರೀತಿಲಿ ಮಳೆ ಬರುವಂಥದ್ದು, ನಮಗೆ ಏನು ಬರಗಾಲ ಬರುವಂಥದ್ದು ನಮ್ಮ ಕೈಯಲ್ಲಿಲ್ಲ. ಆಗ ಆ ಹಣ ನಾವು ಏನು ಕೃಷಿಗೆ ನಾವು ಇನ್ವೆಸ್ಟ್ ಮಾಡಿರ್ತೀವಿ, ಅದು ನಮ್ಮ ಕೈಲಿ ಪುನಃ ಅದನ್ನ ಮರುಪಾವತಿ ಮಾಡುವಂಥ ಮಾಡದಂಥ ಒಂದು ಪರಿಸ್ಥಿತಿಗೆ ತಲುಪುತ್ತೆ. ಇದನ್ನು ಬ್ಯಾಂಕು ಸರ್ಕಾರ ಎರಡೂ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಮಾತ್ರ ನಮ್ಮ ಉದ್ದೇಶ.
ಪೊನ್ನಂಪೇಟೆ ಕೆನರಾ ಬ್ಯಾಂಕ್ ಮುಂಭಾಗದಲ್ಲಿ ರೈತ ಅದಾಲತ್ ಮಾಡಿದ್ದಾರೆ. ರೈತ ಸಂಘ ಇದರ ನೇತೃತ್ವವನ್ನು ವಹಿಸಿದ್ದಾರೆ. ಸಾಕಷ್ಟು ರೈತರು ಯಾರು ತಮಗೆ ಸಮಸ್ಯೆ ಇತ್ತು ಅವರೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ರೈತರ ಸಮಸ್ಯೆಗಳನ್ನು ನಾವೀಗ ಆಲಿಸೋಣ. ಈಗ ನಮ್ಮ ಜೊತೆ ಹಲವು ರೈತರು ತಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ಬೋದು ಅನ್ನೋ ಒಂದು ನಂಬಿಕೆಯಿಂದ ಬಂದಿದ್ದಾರೆ. ಬನ್ನಿ ಈಗ ಮಾತಾಡ್ಸಿ. ಸರ್, ರೈತರ ಅದಾಲತ್ಗೆ ಬಂದಿದ್ದೀರಿ, ಏನು ಅನಿಸ್ತದೆ ಸರ್ ನಿಮಗೆ?
ನಮ್ಮ ತಂದೆ ತೀರೋಗಿದ್ದಾರೆ. ನಾವು ಎರಡು ಸಾವಿರದ ಎರಡನೇ ಇಸ್ವಿಲಿ ನಾವು ಕಷ್ಟಪಟ್ಟು ಬದುಕಿ ಬಂದಿರೋದು. ನಮ್ಮ ತಂದೆ ತೀರೋಗಿದ್ದಾರೆ. ಇವ್ರಿಗೆ ಬ್ಯಾಂಕಿನವರು ತುಂಬ ಟಾರ್ಚರ್ ಮಾಡ್ತಾ ಇದ್ದಾರೆ, ಕಟ್ಟಿ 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 ಅಂತ. ತಂದೆ ತಂದೆ ಮಾಡಿದ ಸಾಲನ ನಾವು ತೀರಿಸ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಮಾತ್ರ ಕೇಳಿದ್ದು. ನಾವೇನು ಈ ಕಟ್ಟೋದಿಲ್ಲ ಅಂತ ಹೇಳಿಲ್ಲ. ಕಾಲಾವಕಾಶ ಕೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ, ರೈತ ಸಂಘ ಮುಖಾಂತರ ಇಲ್ಲಿಗೆ ಬಂದಿದ್ದೀವಿ. ದಯವಿಟ್ಟು ನೀವು ನಿಮ್ಮ ಚಾನಲ್ ಅವರು ನಮಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಪ್ರೋತ್ಸಾಹ ತಕ್ಕಂತೆ ನೀವು ನಾವು ನಮಗೆ ಒಂದು ಸಹಾಯ ಮಾಡಿಕೊಡ್ಬೇಕು.
ಸರ್, ಈಗ ಸರ್, ಈಗ ತಮಗೆ ಒಂದು ನಂಬಿಕೆ ಇದೆ ಇದರ ಅದಾಲತ್ತಲ್ಲಿ ನನಗೆ ಸಾಲ ಮುಗೀತದೆ ಅಂತ
ಹ್ಞೂ, ನಂಬಿಕೆ ಇದೆ, ನಂಬಿಕೆಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ.
ನಂಬಿಕೆ? ರೈತ ಸಂಘದವರು ಈ ಬಗ್ಗೆ ಒಂದು ಕಾರ್ಯಕ್ರಮನ ಅದಾಲತನ್ನು ಆಯೋಜನೆ ಮಾಡಿ ಏನು ಹೇಳ್ಬೋದು ಸರ್ ರೈತ ಸಂಘದ?
ಹೌದೌದು, ತುಂಬ ಸಂತೋಷ, ತುಂಬ ಸಂತೋಷ.
ಹಾಂ,
ಯಾಕೆಂದರೆ ಅವರು ರೈತರಿಗೋಸ್ಕರ ಸಖತ್ತು ತುಂಬ. ನಾನು ರೈತ ಸಂಘದಲ್ಲೇ ಇದ್ದೀನಿ, ಮೆಂಬರ್ ಆಗಿದ್ದೀನಿ, ಸ್ಟಾರ್ಟಿಂಗಲ್ಲೇ ಮೆಂಬರ್ ಆಗಿದ್ದೀನಿ. ಬಟ್ ನಾವು ರೈತರಿಗೋಸ್ಕರ ನಾವು ಹಲವಾರು
ಎಷ್ಟು ಲಕ್ಷ ಸಾಲ ಮಾಡಿದ್ರು ಸರ್? ಎಷ್ಟು ಲಕ್ಷ ತಂದೆಯವರು ಸಾಲ ಮಾಡಿದ್ರು?
ತಂದೆ ಮಾಡಿದ್ದು ಐದು ಲಕ್ಷ, ಈಗ ಹದಿನೆಂಟು ಲಕ್ಷ ಇದೆ.
ಈಗ ಎಷ್ಟಾಗಿದೆ ಸರ್ ಅದು? ಹದಿನೆಂಟು ಲಕ್ಷ.
ದಯವಿಟ್ಟು ಅದಕ್ಕೆ ನಿಮ್ಮ ಚಾನಲ್ ಮುಖಾಂತರ ನಮಗೆ ಒಂದು ಒಳ್ಳೆಯ ಸಹಾಯ ಮಾಡಿಕೊಡಿ. ನಿಮ್ಮ ಚಾನಲವರು ನೀವು ಎಲ್ಲ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಅದೇ ಥರ ಮುಂದೆ ನಿಮ್ಮ ಪ್ರೋತ್ಸಾಹ ಹಾಗೆ ಮುಂದುವರೀಲಿ, ತುಂಬ ಬೆಳೀಲಿ ಅಂತ ನಾವು ಆಶಿಸುವ.
ಎಲ್ಲಿಂದ ಬಂದಿದ್ದೀರಿ?
ಕಾನೂರು.
ಕಾನೂರು. ಈಗ ಅದಾಲತ್ತಲ್ಲಿ ನೀವು ಎಷ್ಟು ಸಾಲ ಆಗಿದೆ ನಿಮಗೀಗ?
ಮೂರು ಲಕ್ಷ ತೆಗ್ದಿದ್ದು, ಏಳು ಸ ಲಕ್ಷ ಬಡ್ಡಿ.
ಹಾಂ, ಬಡ್ಡಿ ಆಗಿದೆ. ಹಾಂ, ಇವತ್ತು ನ್ಯಾಯ ಸಿಗುತ್ತೆ ಅಂತ ಬಂದಿದ್ದೀರಾ?
ಹೌದು, ನ್ಯಾಯ ಕೊಡ್ತಾರೆ ಅಂತ ಹೇಳ್ಕೊಂಡು ಬಂದಿದ್ದು ಇಲ್ಲಿಗೆ.
ಓಕೆ. ಹಾಂ ಹಾಂ, ಈಗ ರೈತ ಸಂಘದವ್ರು ಕರೆದಿದ್ದಕ್ಕೆ ಬಂದಿದ್ದೀರಾ? ಹಾಂ
ಹೌದು, ರೈತ ಸಂಘದವರು ಹೇಳಿದ್ರು, ಅದಕ್ಕೆ ಬಂದಿದ್ದು.
ಹಾಂ, ಎಷ್ಟು ವರ್ಷ ಹಿಂದೆ ಸಾಲ ತೆಗೆದಿದ್ರಿ?
ಹದಿನೈದು ಎರಡು ಸಾವಿರದ ಹದಿನೈದರಲ್ಲಿ ತೆಗ್ದಿದ್ದು.
ಹದಿನೈದರಲ್ಲಿ. ಹಾಂ, ಇದರಿಂದ ತೊಂದರೆ ಅನುಭವಿಸ್ತಿದ್ರ? ಆಗಾಗ ನೋಟಿಸ್ ಎಲ್ಲ ಕೊಟ್ಟು ಹಿಂಸೆ ಮಾಡ್ತಿದ್ರೆ ಏನೋ?
ಕಳೆದ ಸಲ ಬಂದಿದ್ದರು, ಕಳೆದ ವರ್ಷ.
ಹಾಂ,
ಈ ವರ್ಷ ಏನು ಬಂದಿಲ್ಲ, ಹಾಗೆ ಕೋರ್ಟಿಗೆ ಹಾಕಿದ್ರು.
ಕೋರ್ಟ್ಗೆ. ಇದರಿಂದ ಮನಸ್ಸಿಗೆ ನೋವಾಗಿದೆ.
ಹಾಂ ಹೌದು,
ಯಾಕೆ ನಿಮಗೆ ಲೋನ್ ಕಟ್ಟಲಿಕ್ಕೆ ಕಷ್ಟ ಆಯಿತು?
ಬೆಳೆಯಲ್ಲಿ ಲಾಸ್ ಆಯಿತು.
ಓಕೆ,
ಮಳೆ ಮೂರು ವರ್ಷ ಇದಾಗಿ ಲಾಸು ಪಟ್ಟು, ಅಲ್ಲಿಂದ ಕೊರೋನಾ ಬಂತು,
ಹಾಂ, ಒಂದಕ್ಕೊಂದು ಸಮಸ್ಯೆ ಆಯ್ತಾನೆ ಬಂತು.
ಸಮಸ್ಯೆ ಆಯಿತು. ಅಲ್ಲಿಂದ ಹುಷಾರಿಲ್ಲದಂಗೆ ಆಯಿತು ಯಜಮಾನ್ರಿಗೆ.
ಓಕೆ,
ಹಾಗಾಗಿ
ಹಿಂದೆ ನಿಮಗೆ ಈಗ ನೋಟಿಸ್ ಮಾಡಿ ಹರಾಜು ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನಾದ್ರು ನೋಟಿಸ್ ಬಂದಿದೆ ನಿಮಗೆ?
ಹಾಂ ಬಂದಿದೆ.
ಅದು ಯಾವ ರೀತಿ ಇದೆ ತೋರಿಸ್ಬೋದಾ?
ಎಲ್ಲಿಂದ ಬಂದಿದ್ದೀರಿ?
ನಂಗೆ ಬಾಡಗರಕೇರಿ ಬಿರುನಾಣಿ ಬ್ಯಾಂಕಿಂದ
ಹಾಂ, ಎಷ್ಟು ವರ್ಷದ ಹಿಂದೆ ಸಾಲ ತೆಗೆದಿದ್ದೀರಿ?
ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಒಂದು ಐದು ಲಕ್ಷ ರೂಪಾಯಿ ಮನೆಗಾಗಿ, ಫಾರ್ಮ್ ಹೌಸ್ಗಾಗಿ, ಮತ್ತು ಒಂದು ಎರಡು ಲಕ್ಷ ಹದಿನೈದು ಸಾವಿರ ರೂಪಾಯಿ ಕ್ರಾಪ್ ಲೋನಾಗಿ ತೆಗೆದಿದ್ದೀನಿ.
ಹಾಂ, ತಗೊಂಡು
ಆಮೇಲೆ ಸ್ವಲ್ಪ ಕಟ್ಕೊಂಡು ಬಂದಿದ್ದೀನಿ. ಆಮೇಲೆ ಜಸ್ಟ್ ಏನಾಗಿದೆ ಅಂದರೆ, ನಮಗೆ ಎರಡು ವರ್ಷ ನಮಗೆ ಪ್ರಕೃತಿ ವಿಕೋಪ ಆಯಿತು.
ಎಲ್ಲ
ಆಮೇಲೆ ಎರಡು ವರ್ಷ ಕೊರೋನಾ ಆಯಿತು. ಆವಾಗ ಬ್ಯಾಂಕಿನಿಂದಲೇ ನಮಗೆ ಆದೇಶ ಇತ್ತು, ನೀವು ಕೊಡಗಿನಲ್ಲಿ ಬ್ಯಾಂಕ್ ಲೋನ್ ಕಟ್ಟಲಿಕ್ಕೆ ಸ್ವಲ್ಪ ನಾವು ಮುಂದಕ್ಕೆ ನಿಮಗೆ ಸರ್ಕಾರದಿಂದ ನಮಗೆ ಆದೇಶ ಇದೆ ಅಂತೇಳಿ.
ಆಗ್ತೀರಿ.
ಆಮೇಲೆ ನೋಡಿದಾಗ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಆಮೇಲೆ ಕ್ರಾಪಿಗೆ ಕಡಿಮೆ ಆಯಿತು, ಸಿಕ್ಕಾಪಟ್ಟೆ ಮಳೆಯಾಗಿ ಅದರಿಂದ ಕಟ್ಟಲಿಕ್ಕೆ ಆಗಲಿಲ್ಲ. ಇವಾಗ
ಈ ಒಟ್ಟು ಎಷ್ಟು ಲಕ್ಷ ಆಯಿತು ಸರ್? ಆ ಸಣ್ಣ ಲೋನ್ ಎಷ್ಟು ದೊಡ್ಡದು
ಟೋಟಲ್ ಇವಾಗ ನನಗೆ ಹದಿಮೂರು ಲಕ್ಷದ ನಲ್ವತ್ತೊಂದು ಸಾವಿರ ರೂಪಾಯಿ ಆಗಿತ್ತು. ನಾನು ಆಗಸ್ಟ್ ಮೂವತ್ತೊಂದಕ್ಕೆ ಹೋಗಿ ಎರಡು ಲಕ್ಷ ಇದೇನೋ ಅವ್ರು ಆನ್ಲೈನ್ ಬಿಡ್ಡಿಂಗ್ ಅಂತ ಹೇಳಿ ಒಂದು ಆಪ್ಷನ್ ಸರ್ಫ್ಯಾಕ್ಸ್ ಸರ್ಫ್ಯಾಕ್ಸ್ ಟ್ಯಾಕ್ಸಲ್ಲಿ ಮಾಡಿದರು.
ಕರೆದಿದ್ದಾರೆ ಸರ್ಫೇಸ್ ಹಾಂ,
ಅದಕ್ಕೊಂದು ಎರಡು ಲಕ್ಷ ಕಟ್ಟಿ ಬಂದಿದ್ದೆ. ಈಗ ಮತ್ತೆ ನನಗೆ ಲಾಸ್ಟ್ ಮಂತ್ ಇಪ್ಪತ್ತೊಂಬತ್ತಿಗೆ ಮತ್ತೆ ನೋಟಿಸ್ ಕಳಿಸಿದ್ದಾರೆ, ನಿಮ್ಮದು ಹನ್ನೆರಡು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿ ನೀವು ಕಟ್ಟಬೇಕು, ಫುಲ್ ಪೇಮೆಂಟ್ ಮಾಡಬೇಕಂತೇಳಿ.
ಇಲ್ಲಾಂದ್ರೆ ಹರಾಜು ಮಾಡ್ತೀನಿ.
ಇಲ್ಲಾಂದ್ರೆ ಹರಾಜಾಗಲಿ ನೋಟಿಸ್ ಬಂದಿದೆ ನನಗೆ. ಹೌದು ಹೌದು ಡಿಸೆಂಬರ್ ಇಪ್ಪತ್ತೊಂದು ಮೂವತ್ತೊಂದಕ್ಕೆ ನಿಮ್ಮದು ಜಾಗವನ್ನು ಹರಾಜು ಮಾಡ್ತೀವಿ ಅಂತ.
ಓಕೆ, ಹರಾಜು ನೋಟಿಸಿ ಬಂದಿದೆ ಸರ್. ಈಗ ಅದಾಲತ್ತಿಗೆ ಬಂದಿದ್ರೆ ವಿಶ್ವಾಸ ಇದೆ ಏನಾದ್ರು ಆಗತ್ತೆ?
ಹಂಡ್ರೆಡ್ ಪರ್ಸೆಂಟ್ ಇದೆ ನನಗೆ.
ಹಾಂ,
ಹೌದು, ಆಗುತ್ತೆ, ಏನಾದರೂ ಆಗುತ್ತೆ ಅಂತ ಗ್ಯಾರಂಟಿ ಇದೆ.
ಬ್ಯಾಂಕಿಂದ ಬಂದ ನೋಟಿಸ್ಗಳು ಯಾವ ರೀತಿ ಇದ್ವು? ಹರಾಜು ಪ್ರಕ್ರಿಯೆಗಳಿಗೆ ಏನು ಹೆಂಗೆ ಕಳಿಸ್ತಾರೆ ನಿಮಗೆ ಅವರು?
ಹರಾಜು ಅವರು ನಮಗೆ ಕಳಿಸಿದ್ದಾರೆ ಇವಾಗ ನೋಡಿ, ರಿಜಿ ರಿಜಿಸ್ಟರ್ ಮಾಡೋಕೆ ಕಳಿಸಿದ್ದಾರೆ ನನಗೂ ಮತ್ತು ನನ್ನ ಫ್ಯಾಮಿಲಿಗೆ.
ರಿಜಿಸ್ಟರ್ ಮೂಲಕ ಕಳಿಸಿದ್ರು, ಅದು ತೋರಿಸಿ ಇದನ್ನೇ ಅವರು.
ಇಲ್ಲಿ ಮೂವತ್ತ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಿರುನಾಣಿ ಬ್ರಾಂಚಿಂದ ನಿಮಗೆ ಹರಾಜು ಕಳಿಸಿದ್ದಾರೆ, ನಿಮ್ಮ ಪ್ರಾಪರ್ಟಿಯನ್ನು ನಾವು ಹರಾಜು ಮಾಡ್ತೀವಿ ಅಂತ. ಫಾರ್ಟಿ ಫೈವ್ ಲ್ಯಾಕಿಗೆ ಯಾವುದೋ ಒಂದು ಕಂಪ್ ಕಂಪನಿಗೆ ಇವರು ರಿಟೇಲ್ಸ್ ಮಾಡಿದ್ದಾರೆ. ಇವರು ಕಂಪ್ನಿ ತೋರಿಸ್ತೀನಿ ಎಲ್ಲಿ ಅಂತ. ಇದು ಈ ಬ್ಲಾಕ್ ಇದರಲ್ಲಿ ಅಲ್ವಾ, ಈ ಈ ಕಂಪನಿಗೆ ಅವರು ಇದು ಮಾಡಿಬಿಟ್ಟು ಕಳಿಸಿದ್ದಾರೆ ನಮಗೆ.
ಅದು ಕಂಪನಿ
ನಲ್ವತ್ತೈದು ಲಕ್ಷಕ್ಕೆ ನಿಮ್ಮ ಪ್ರಾಪರ್ಟಿಯನ್ನು ನಾವು ಸೇಲ್ ಮಾಡ್ತಾಯಿದ್ದೀವಿ, ಆ್ಯಕ್ಷನ್ ಇದೆ.
ಹರಾಜು. ಅದಾಲತ್ ಪ್ರಕ್ರಿಯೆಗಳು ಯಾವ ರೀತಿ ನಡೀತಾ ಇದೆ ಸರ್? ಮುಂಜಾನೆನೇ ಬಂದಿದ್ದೀರಿ, ಎಲ್ಲ ಸೇರಿದ್ದಾರೆ, ಯಾವ ರೀತಿ ನಡೀತಾ ಇದೆ?
ಕೊಡಗಿನ ಮಹಾಜನತೆ ಭಾಳಷ್ಟು ಜನರು ನೊಂದ ಈ ಬ್ಯಾಂಕಿನ ಕಿರುಕುಳ ತಾಳದೆ ಸಾಲ ಪಡೆದುಕೊಂಡವರೆಲ್ಲ ಬ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಆದಷ್ಟು ಅರ್ಜಿಗಳು ಬಂದಿದೆ. ಈಗಾಗಲೇ ಒಂದು ಮೂವತ್ತು ಅರ್ಜಿಗಳು ತಲುಪಿದೆ. ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಅವರು ಬ್ಯಾಂಕಿನವರು ಸಹಕರಿಸಿ, ರೈತರು ಸಹಕರಿಸಿ ಒಂದು ಹಂತಕ್ಕೆ ತಂದು ಎಲ್ಲ ಎಲ್ಲ ಕಾರ್ಯಕ್ರಮನ ಬೆಳಿಗ್ಗೆನೇ ಬಂದು ಎಲ್ಲರೂ ಒಂದು ಗುಡಿ ಕೆಲಸ ನಡೀತಾ ಇದೆ.
ಜಿಲ್ಲಾಧ್ಯಕ್ಷ ಮುಂಜಾನೆನೇ ಬಂದು ಎಲ್ಲ ನೋಡ್ತಾ ಇದ್ದಾರೆ.
ಆದಷ್ಟು ಬೇಗ ವ್ಯವಸ್ಥೆ ಆಗುತ್ತೆ ಅಂತ ಹೇಳುವ ನಂಬಿಕೆ ನಮಗೆ.
ಅದಾಲತ್ತರಿಂದ ಒಳ್ಳೇದಾಗ್ತಾ ಇದ್ದಲ್ಲ ಸರ್?
ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಈಗ ಈ ಕಿರುಕುಳದಿಂದ ಭಾಳಷ್ಟು ಈ ಬ್ಯಾಂಕಿಗೂ ಒಳ್ಳೆಯದಾಗುತ್ತೆ, ಬ್ಯಾಂಕಿಗೂ ಕೊಟ್ಟ ಸಾಲ ಸಿಗದೆ ಒಂದು ಲೆಕ್ಕದಲ್ಲಿ ಸೆಟಲ್ಮೆಂಟ್ ಆಗೋದೇ ಒಂದು ದೊಡ್ಡ ವಿಶೇಷ. ಅದರಿಂದಾಗಿ ರೈತರಿಗೆ ಒಂದು ನಿಟ್ಟುಸಿರು ಬಿಡುವಂಥ ಕಾರ್ಯ ನಡೀತಿದೆ.
ಮೇಡಮ್, ತಮ್ಮ ಹೆಸರೇನು?
ನಮ್ಮ ಹೆಸರು ಅನಿತಾ ನಾಣೆ, ಬಾಳೆಲೆಯಿಂದ.
ಎಲ್ಲಿಂದ ಬಂದಿದ್ದೀರಿ? ಬಾಳೆ.
ಹ್ಞೂ
ಎಷ್ಟು ಸಾಲ ತೆಗ್ದಿರ್ಬೋದು?
ಒಂದು ಏಳೆಂಟು, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಏಳೆಂಟು ಲಕ್ಷ, ನೈಂಟಿ ಒನ್ ನೈಂಟಿ ಟೂ ಆ ಟೈಮಲ್ಲಿ ತೆಗೆದ್ರು.
ಹಾಂ ಹಾಂ
ತೆಗೆದು ಬಿಟ್ಟು ಅವರಿಗೆ ಹುಷಾರಿಲ್ದಾಯಿತು.
ಹಾಂ
ಹುಷಾರಿಲ್ಲದೆ ಆಗುವಾಗ ಹಾಸ್ಪಿಟ್ಲ್ ಹೋಗುವಾಗ ಜುವೆಲ್ಸ್ ಮಡಗಿದ್ರು. ಜುವೆಲ್ಸ್ ಮಡಗಿ ಆದಮೇಲೆ ಅವರು ಹಾಸ್ಪಿಟ್ಲಲ್ಲಿ ಟೂ ತೌಸಂಡ್ಲಿ ತೀರೋದ್ರು.
ವಾ
ತೀರೋಗಿ ಆದಮೇಲೆ ನಾನು ಜುವೆಲ್ಸ್ ಬಿಡ್ಸೋಕ್ಕೆ ಅಂತ ಹೋಗಿ ಜುವೆಲ್ಸ್ ಕಟ್ಟಿದ್ದೀವಿ ದುಡ್ಡು.
ಆದರೆ ಜ್ಯುವೆಲ್ಸ್ ಕೊಡಲಿಲ್ಲ.
ಜುವೆಲ್ಸ್ ಲೋನ್ ಇದೆ ಅಂತ ಜುವೆಲ್ಸ್ ಕೊಟ್ಟಿಲ್ಲ.
ಹಾಂ ಹಾಂ
ಇದನ್ನು ರೈತ ಸಂಘದವರು ಏನಾದರೂ ಸೆಟ್ಲ್ ಮಾಡಿ ಕೊಡಬೇಕು ಅಂತ ಅವ್ರ ಹತ್ರ ಬಂದು ವಿನಂತಿ.
ಇವತ್ತು ಅದಾಲತ್ತಲ್ಲಿ ಬಂದಿದ್ದೀರಿ.
ಹೌದು.
ನೋಟಿಸ್ ಏನಾದ್ರು ಜಾರಿ ಮಾಡಿದ್ರೆ ನಿಮಗೆ ಹರಾಜು ಮಾಡ್ತೀವಿ ಆ ಥರದ್ದು ಏನಾದ್ರು ಮಾಡಿದ್ರು?
ಹೌದು ಹೌದು, ನೋಟಿಸ್ ಸರ್. ಹೌದು ಹೌದು ಹೌದು.
ಇವತ್ತು ನ್ಯಾಯ ಸಿಗ್ಬೋದು ಅನ್ನಿಸ್ತದೆ ನಿಮಗೆ?
ಆಯಿತು ಸರ್, ಆಯಿತು, ಅದಕ್ಕೆ ಬಂದಿದ್ದೀವಿ.
ಹಾಂ, ನ್ಯಾಯ ಸಿಗಲಿ ಅಂತ.
ಹ್ಞೂ ಆಯಿತು, ನ್ಯಾಯ ಸಿಗಲಿ ಅಂತ ನಾನು ರೈತ ಸಂಘದವ್ರನ್ನ ವಿನಂತಿ ಮಾಡಿ ಅವ್ರನ್ನ ಹತ್ರ ಬಂದಿದ್ದೀನಿ.
Kodagu Dhwani digital media, ಇದು ಕೊಡಗಿನ number one YouTube channel.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.